ನಮಸ್ತೆ, ಇವತ್ತು ನೀರು ಎಷ್ಟು ಕುಡಿಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ನಿಮ್ಮ ತೂಕ ಎಷ್ಟು ಇದ್ದರೆ ದಿನಕ್ಕೆ ಎಷ್ಟು ಲೀಟರ್ ನೀರು ಕುಡಿಬೇಕು ಅಂತ ನಿಮಗೆ ಗೊತ್ತಾ? ನಮ್ಮ ದೇಹಕ್ಕೆ ನೀರಿನ ಅವಶ್ಯಕತೆ ಬಹಳ ಇದೆ. ಅದರಲ್ಲೂ ಬೇಸಿಗೆಯಲ್ಲಿ ಸಾಕಷ್ಟು ನೀರು ಕುಡಿಯದಿದ್ದರೆ ನಿರ್ಜಲೀಕರಣದ ಸಮಸ್ಯೆ ಕಾಡುತ್ತದೆ. ಪ್ರತಿಯೊಂದು ಜೀವಿಗೂ ನೀರಿನ ಅಗತ್ಯವಿದೆ. ನಮ್ಮ ಜೀವಕೋಶಗಳಿಗೆ ಪೋಷಣೆಯನ್ನು ಒದಗಿಸುವಲ್ಲಿ ಮತ್ತು ದೇಹದ ಉಷ್ಣತೆಯನ್ನು ನಿಯಂತ್ರಿಸುವಲ್ಲಿ ನೀರು ಪ್ರಮುಖ ಪಾತ್ರ ವಹಿಸುತ್ತದೆ. ನೀರು ಆಹಾರವನ್ನು ಒಡೆಯಲು ಮತ್ತು ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ಇದಲ್ಲದೆ ಇದು ಮೊದಲ ಮಲಬದ್ಧತೆಯಂಥ ಸಮಸ್ಯೆಗಳನ್ನು ದೂರವಿಡುತ್ತದೆ. ಸಾಕಷ್ಟು ನೀರು ಕುಡಿಯುವುದರಿಂದ ತ್ವಚೆಯ ತೇವಾಂಶ ಮತ್ತು ಯೌವನವನ್ನು ಕಾಪಾಡುತ್ತದೆ. ಇದು ಶು ಸುಕ್ಕುಗಳನ್ನು ಕಡಿಮೆ ಮಾಡುತ್ತದೆ ಮತ್ತು ಚರ್ಮವನ್ನು ಸುಧಾರಿಸುತ್ತದೆ. ದೇಹದಿಂದ ತ್ಯಾಜ್ಯ ವಸ್ತುಗಳನ್ನು ತೆಗೆದುಹಾಕಲು ನೀರು ಮೂತ್ರಪಿಂಡಗಳಿಗೆ ಸಹಾಯ ಮಾಡುತ್ತದೆ. ಇದು ಮೂತ್ರಪಿಂಡದ ಕಲ್ಲುಗಳಂಥ ಸಮಸ್ಯೆಗಳ ಅಪಾಯವನ್ನು ಕಡಿಮೆ ಮಾಡುತ್ತದೆ. ನಿರ್ಜಲ್ ನಿರ್ಜಲೀಕರಣವನ್ನು ತಡೆಯುವ ಮುಖ್ಯ ಒಂದು ದಾರಿಯಾಗಿದೆ. ನಿರ್ಜಲೀಕರಣವು ಮೆದುಳಿನ ಕಾರ್ಯವನ್ನು ಕಡಿಮೆ ಮಾಡುತ್ತೆ ಮತ್ತು ತಲೆನೋವು ಉಂಟು ಮಾಡುತ್ತದೆ. ಸಾಕಷ್ಟು ನೀರು ಕುಡಿಯುವುದು ಮನಸ್ಸನ್ನು ಚುರುಕಾಗಿಸಲು ಮತ್ತು ಏಕಾಗ್ರತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ನಾವು ಆರೋಗ್ಯವಾಗಿರಲು ಮತ್ತು ದೇಹದ ಉತ್ತಮ ಕಾರ್ಯನಿರ್ವಹಣೆಗಾಗಿ ಪ್ರತಿದಿನ ಎಷ್ಟು ನೀರು ಕುಡಿಯಬೇಕೆಂದು ನಾವಿಲ್ಲಿ ತಿಳಿಯೋಣ. ಒಬ್ಬರು ದಿನಕ್ಕೆ ಎಷ್ಟು ನೀರು ಕುಡಿಯಬೇಕು? ಪ್ರತಿಯೊಬ್ಬ ವ್ಯಕ್ತಿಯು ಪ್ರತಿದಿನ ಎಷ್ಟು ನೀರು ಕುಡಿಯಬೇಕೆಂಬುದು ನಿಮ್ಮ ತೂಕ, ವಯಸ್ಸು, ಲಿಂಗ ಮತ್ತು ನೀವು ಎಷ್ಟು ಸಕ್ರಿಯರಾಗಿದ್ದೀರಿ, ಅಲ್ಲಿನ ಹವಾಮಾನ ಮತ್ತು ನಿಮ್ಮ ಆರೋಗ್ಯದಂಥ ಅನೇಕ ವಿಷಯಗಳನ್ನು ಅವಲಂಬಿಸುತ್ತದೆ. ಎಲ್ಲರಿಗೂ ಒಂದೇ ಪ್ರಮಾಣದ ಸೂಚಿಸಲಾಗದಿದ್ದರೂ ದೇಹಕ್ಕೆ ಅಗತ್ಯವಿರುವ ದ್ರವ ಪ್ರಮಾಣವನ್ನು ಅಂದಾಜು ಮಾಡುವ ಮೂಲಕ ದೈನಂದಿನ ನೀರಿನ ಪ್ರಮಾಣವನ್ನು ನಿರ್ಧರಿಸಬಹುದು. ಈಗ ನಮ್ಮ ದೇಹದ ತೂಕ ಎಷ್ಟಿದ್ರೆ ಎಷ್ಟು ನೀರು ಕುಡಿಬೇಕು ಅಂತ ತಿಳಿದುಕೊಳ್ಳೋಣ. ಇಪ್ ಮನ್ ದೇಹದ ತೂಕ ಇಪ್ಪತ್ತು ಕೆ ಜಿ ಇದ್ದರೆ ಒಂದು ಲೀಟರ್ ನೀರಿನ ಅಗತ್ಯವಿರುತ್ತೆ. ಹಾಗೆ ಒಬ್ಬ ಮನುಷ್ಯನ ತೂಕ ಅರವತ್ತು ಕೆ ಜಿ ಇದ್ದರೆ ನಮಗೆ ಮೂರು ಲೀಟರ್ ನೀರಿನ ಅವಶ್ಯಕತೆ ಇರುತ್ತೆ. ಆದರೂ ನಾವು ಮಾಡುವ ಕೆಲಸ ಕಾರ್ಯಗಳು ಮತ್ತು ನಾವು ದಿನದಲ್ಲಿ ಮೇ ಮಾಡುವ ಮೆಹನತ್ತಿನ ಮೇಲೆ ನಮಗೆ ನೀರಿನ ಅವಶ್ಯಕತೆ ಇರುತ್ತೆ. ಮಿನಿಮಮ್ ಏನಿಲ್ಲ ಅಂದರೂ ಎರಡು ಲೀಟ್ರಿಂದ ಮೂರು ಲೀಟ್ರ್ ಅಂತೂ ದಿನಕ್ಕೆ ಕುಡಿಲೇಬೇಕಾಗುತ್ತೆ. ಅದು ಅಲ್ಲದೆ ಈಗ ಬೇಸಿಗೆ ಇರೋ ಕಾರಣ ನೀರು ಎಷ್ಟು ಸಾಧ್ಯನೋ ಅಷ್ಟು ಕುಡಿದ್ರೇ ನಿರ್ಜಲೀಕರಣವಾಗೋದು ತಪ್ಪುತ್ತೆ ಮತ್ತು ನಮಗೆ ತಲೆನೋವು ಮತ್ತು ಕಲ್ಲು, ಮೂತ್ರದ ಕಲ್ಲಿನಂಥ ಸಮಸ್ಯೆಗಳಿಂದ ನಾವು ದೂರ ಉಳಿಯಲು ಸಹಾಯವಾಗುತ್ತೆ. ಅದಕ್ಕೆ ನೀರು ನೀವು ನೀರಡಿಕೆ ಆಗಿದೆ ಅಂತ ಕುಡಿಯೋದಲ್ಲ, ತಾಸಿಗೆ ಇಷ್ಟು ಅಂಥೇಳಿ ನೀವು ಕುಡ್ ಒಂದು ಗ್ಲಾಸ್ ಕುಡಿ, ತಾಸಿಗೆ ಒಂದು ಗ್ಲಾಸ್ ಕುಡಿತಾ ಬಂದರೆ ನಿಮಗೆ ನೀರಿನ ಸಮಸ್ಯೆ ಕೊರತೆ ಮತ್ತು ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. Thank you, good night.